ನಮಸ್ಕಾರ ಸ್ನೇಹಿತರೆ, ನ್ಯಾಟೋ ಭಾರತಕ್ಕೆ ಧಮಕಿ ಹಾಕಿತ್ತು. ಏನಂತ? ರಷ್ಯಾದಿಂದ ತೈಲ ಖರೀದಿ ಮಾಡೋದನ್ನ ನಿಲ್ಲಿಸದೆ ಹೋದ್ರೆ 100% ಟ್ಯಾರಿಫ್ ಹಾಕ್ತೀವಿ ಅಂತ. ಅದಕ್ಕೆ ಭಾರತನೂ ಸಹ ಅವರದ್ದೇ ಭಾಷೆನಲ್ಲಿ ಉತ್ತರ ಕೊಡ್ತು. ನಿಮಗೆಲ್ಲ ಗೊತ್ತೇ ಇದೆ, ಭಾರತದ ಎಕಾನಮಿ ಈಗ ಭೂಮಲ್ಲಿದೆ. ದಿನದಿಂದ ದಿನಕ್ಕೆ ನಮ್ಮ ರಫ್ತು ಜಾಸ್ತಿ ಆಗ್ತಾ ಇದೆ. ಡಿ ಡಾಲರೈಸೇಷನ್ ಬೇರೆ ಆಗ್ತಾ ಇದೆ. ಬ್ರಿಕ್ಸ್ ಕರೆನ್ಸಿ ಬಗ್ಗೆ ಮಾತುಕತೆಗಳು ಸಹ ನಡೀತಾ ಇದೆ. ಇಷ್ಟೆಲ್ಲ ಆದ್ಮೇಲೆ ಸಹಿಸಿಕೊಳ್ಳೋದಿಕ್ಕೆ ಹೇಗೆ ಸಾಧ್ಯ ಅಮೆರಿಕ ಮತ್ತು ನ್ಯಾಟೋ ದೇಶಗಳಿಗೆ? ನ್ಯಾಟೋ ಧಮ್ಕಿಗೆ ಬಗ್ಗಿ ಭಾರತ ರಷ್ಯಾದಿಂದ ತೈಲ ಖರೀದಿ ನಿಲ್ಲಿಸುತ್ತಾ? ಇನ್ನೂ ಒಂದು ವಿಚಾರ ಹೇಳ್ತೀನಿ ನಿಮಗೆ. ಕಳೆದ ಬಾರಿ ಸಹ ನ್ಯಾಟೋ ದೇಶಗಳು ಇದೇ ರೀತಿ ಭಾರತಕ್ಕೆ ಧಮಕಿ ಹಾಕಿದ್ವು. ಆಗ ಏನಾಗಿತ್ತು ಗೊತ್ತಾ? ರಷ್ಯಾದಿಂದ ತೈಲ ಖರೀದಿ ಕಡಿಮೆ ಮಾಡೋದಕ್ಕಿಂತ ಜಾಸ್ತಿ ಮಾಡಿತ್ತು ಭಾರತ. ಈಗ ಭಾರತದ ಒಟ್ಟು ಅಗತ್ಯತೆಯಲ್ಲಿ 40% ತೈಲವನ್ನು ನಾವು ರಷ್ಯಾದಿಂದನೇ ಖರೀದಿ ಮಾಡೋದು. ಇದೆಲ್ಲ ನೋಡಿ ಹೆಂಗೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಪಾಶ್ಚಿಮಾತ್ಯ ದೇಶಗಳಿಗೆ? ಈಗ ನ್ಯಾಟೋದ ಸೆಕ್ರೆಟರಿ ರೂಟೆ ಭಾರತಕ್ಕೆ ಧಮಕಿ ಹಾಕ್ತಾ ಇದ್ದಾರೆ. ತಕ್ಷಣದಿಂದ ಭಾರತ ರಷ್ಯಾದಿಂದ ತೈಲ ಖರೀದಿ ಬಂದ್ ಮಾಡಬೇಕು. ಅವರು ಟಾರ್ಗೆಟ್ ಮಾಡಿರೋದು ಯಾರನ್ನ ನೋಡಿ? ಭಾರತ, ಚೀನಾ ಮತ್ತು ಬ್ರೆಜಿಲ್, ಈ ಮೂರು ಬ್ರಿಕ್ಸ್ ರಾಷ್ಟ್ರಗಳೇ ಆಗಿದ್ದಾವೆ. ಮೂರು ದೇಶಗಳಿಗೂ ಧಮಕಿ ಹಾಕಿದ್ದಾರೆ, 100% ಟ್ಯಾರಿಫ್ ಹಾಕ್ತೀವಿ ಅಂತ. ಇದು ಆರ್ಡಿನರಿ ಸ್ಯಾಂಕ್ಷನ್ ಅಲ್ಲ, ಸೆಕೆಂಡರಿ ಸ್ಯಾಂಕ್ಷನ್ ಅಂತಾನು ಹೇಳಿದ್ದಾರೆ. ಅದೇನು ಅಂತ ಮುಂದೆ ಹೇಳ್ತೀನಿ. ನ್ಯಾಟೋ ಕಂಟ್ರಿಯ ಸೆಕ್ರೆಟರಿ ರೂಟೆ ಹೇಳಿರೋದು, "We will hit very hard India, China and Brazil" ಅಂತ. ಪ್ರಾರಂಭದಲ್ಲಿ ಬಡಪೋಲೆ ಇದೇ ಟ್ರಂಪ್ ಏನಂತ ಬಡಾಯಿ ಕುಚ್ಕೊಳ್ತಾ ಇದ್ರು? 500% ಟ್ಯಾರಿಫ್ ಹಾಕ್ಬಿಡ್ತೇನೆ ಅಂತ. ಕಡಿಮೆ ಮಾಡ್ತಾ ಮಾಡ್ತಾ ಈಗ ಅದು 100% ಬಂದಿಳಿದಿದೆ. ನ್ಯಾಟೋ ಸೆಕ್ರೆಟರಿ ಆಗ್ತಾ ಇರೋ ಈ ಧಮ್ಕಿನಲ್ಲಿ ಏನಾದ್ರೂ ದಮ್ ಇದೆಯಾ? ಸೀರಿಯಸ್ಸಾ? ಸ್ನೇಹಿತರೆ, ಇದೆಲ್ಲ ಬರೀ ಆರಾಟ ಚೀರಾಟ ಅಷ್ಟೇ. ಅಮೆರಿಕದಂತಹ ದೊಡ್ಡಣ್ಣನ ಕೈಲೇ ಏನು ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ. ಇವರ ಒನ್ ಅಂಡ್ ಓನ್ಲಿ ಉದ್ದೇಶ ಹೇಗಾದ್ರೂ ಮಾಡಿ ರಷ್ಯಾನ ಐಸೋಲೇಟ್ ಮಾಡಬೇಕು, ಒಬ್ಬಂಟಿ ಮಾಡಬೇಕು. ರಷ್ಯಾ ಮತ್ತು ಉಕ್ರೇನ್ ಯುದ್ಧದಲ್ಲಿ ಗೆಲುವಿನಂಚಿಗೆ ಬಂದು ನಿಂತಿದೆ ರಷ್ಯಾ. ಅದಕ್ಕೆ ಕಾರಣ ಭಾರತ ಮತ್ತು ಚೀನಾದ ಸಪೋರ್ಟ್. ನಾವು ಅವರ ಆರ್ಥಿಕ ಶಕ್ತಿಗೆ ಬೆನ್ನೆಲುಬಾಗಿ ನಿಂತಿದ್ದೇವೆ. ಚೀನಾ ಬಿಟ್ರೆ ಅತಿ ಹೆಚ್ಚು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋ ದೇಶ ಭಾರತ. ಸಹಜವಾಗಿ ದುಡ್ಡು ಸಿಗ್ತಾ ಇದೆ. ಅದರ ಬಲದಿಂದ ಉಕ್ರೇನು ಮತ್ತು ಯುರೋಪಿಯನ್ ನೇಷನ್ಗಳನ್ನ ಪುಟಿನ್ ಅವರು ಸಬಲವಾಗಿ ಎದುರಿಸ್ತಾ ಇದ್ದಾರೆ ಬಾರ್ಡರ್ ಅಲ್ಲಿ. ಅಂದ್ರೆ ನ್ಯಾಟೋ ಕಂಟ್ರೀಸು ಮತ್ತು ಪಾಶ್ಚಿಮಾತ್ಯ ದೇಶಗಳು ರಷ್ಯಾದ ಮೇಲಿನ ಸಿಟ್ಟನ್ನ ತಾವು ಏನು ಕಡಿದು ಕಟ್ಟೆ ಹಾಕೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ರಣರಂಗದಲ್ಲಿ. ಆ ಸಿಟ್ಟನ್ನ ಭಾರತದ ಮೇಲೆ ತೀರಿಸೋದಿಕ್ಕೆ ಶುರು ಮಾಡಿದ್ದಾರೆ. ರಷ್ಯಾ ಮತ್ತು ಭಾರತದ ಸಂಬಂಧ ನಿಮ್ಗೆ ಗೊತ್ತೇ ಇದೆ. ರಷ್ಯಾದವರಿಗೆ ಭಾರತೀಯರ ಮೇಲೆ ಎಷ್ಟು ಭರವಸೆ ಇದೆಯೋ, ಭಾರತೀಯರಿಗೂ ಸಹ ರಷ್ಯಾದ ಮೇಲೆ ಅಷ್ಟೇ ಭರವಸೆ ಇದೆ. ರಷ್ಯಾದವರನ್ನ ಟಾರ್ಗೆಟ್ ಮಾಡ್ತಾ ಮಾಡ್ತಾ ಭಾರತೀಯರನ್ನು ಟಾರ್ಗೆಟ್ ಮಾಡ್ತಾ ಇದೆ ಪಾಶ್ಚಿಮಾತ್ಯ ದೇಶ ಮತ್ತು ನ್ಯಾಟೋ. ನ್ಯಾಟೋ ಸೆಕ್ರೆಟರಿ ಮೂಲಕ ಅಮೆರಿಕ ಹೇಳಿಸ್ತಾ ಇದೆ, ಇಂಡಿಯಾ ರಷ್ಯಾಗೆ ಹೇಳ್ಬೇಕು, ತಕ್ಷಣ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನಿಲ್ಲಿಸಬೇಕು, ಇಲ್ಲದೆ ಹೋದ್ರೆ 100% ಟಾರಿಫ್ ಹಾಕ್ತೀವಿ. ಅಂದ್ರೆ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ನಿಲ್ಲಿಸಿದ್ವಿ ಅನ್ನೋ ಕ್ರೆಡಿಟ್ ಅಮೆರಿಕಕ್ಕೆ ಹೋಗ್ಬೇಕು. ಸೋಲಿನ ಭಯದಿಂದ ರಷ್ಯಾ ಕಾಲ್ ಕೀತಿದೆ ಅಂತ ಅಪಪ್ರಚಾರ ಮಾಡೋದಕ್ಕೂ ಅನುಕೂಲ ಆಗಬೇಕು. ಇದು ನೋಡಿ ನ್ಯಾಟೋ ಮತ್ತು ಅಮೆರಿಕದ ತಂತ್ರ. ಇದಲ್ಲದೆ ಇನ್ನೂ ಒಂದು ಆಂಗಲ್ ಇದೆ, ಮುಂದೆ ಅದನ್ನು ಹೇಳ್ತೀನಿ. ಇವರ ಉದ್ದೇಶ ಏನು? ನ್ಯಾಟೋ ವಿರುದ್ಧ ನಮಗೆ ಸೋಲಾಗಿದೆ ಅಂತ ರಷ್ಯಾ ಒಪ್ಕೊಂಡು ಅಮೆರಿಕ ಮತ್ತು ಉಕ್ರೇನ್ ಹಾಕುವ ಕಂಡೀಷನ್ಗಳಿಗೆ ಜೀ ಹುಜೂರ್ ಎಂದು ಕಾಲ್ ತೆಗಿಬೇಕಂತೆ. ಭಾರತ, ಚೀನಾ ಮತ್ತು ಬ್ರೆಜಿಲ್ಗೆ ಧಮಕಿ ಹಾಕೋದ್ರಿಂದ ನಾವೇನಾದ್ರೂ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಸಿದ್ರೆ ಯುದ್ಧಕ್ಕೆ ಫಂಡ್ ಆಗೋದ್ ನಿಲ್ಲುತ್ತೆ ಅನ್ನೋದು ಅಮೆರಿಕ ಮತ್ತು ನ್ಯಾಟೋದ ತಂತ್ರ. ನಾನೀಗಾಗ್ಲೇ ಹೇಳ್ದೆ, ಇದರಲ್ಲಿ ಇನ್ನೂ ಒಂದು ಆಂಗಲ್ ಇದೆ ಅಂತ. ಅದು ಡಿ ಡಾಲರೈಸೇಷನ್. ಡಾಲರ್ನ ಮೌಲ್ಯ ದಿನದಿಂದ ದಿನಕ್ಕೆ ಪಾತಾಳಕ್ಕೆ ಕುಸಿತಾ ಇದೆ. ನಿಮಗೆ ನೆನಪಿರ್ಬೋದು, ನಾನೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಕಳೆದ 50 ವರ್ಷಗಳ ಇತಿಹಾಸದಲ್ಲೇ ಇಂತಹ ಮಹಾ ಕುಸಿತ ಡಾಲರ್ ಕಂಡಿರಲಿಲ್ಲ. ಟೋಟಲ್ 10% ಕುಸಿತ ಕಂಡಿರೋದು. ಅದಕ್ಕೆ ಕಾರಣ ಬ್ರಿಕ್ಸ್ ಕಂಟ್ರಿಗಳು, ಆಸಿಯನ್ ಮತ್ತು ಗ್ಲೋಬಲ್ ಸೌತ್ ಕಂಟ್ರಿಗಳು ಸ್ಥಳೀಯ ಕರೆನ್ಸಿಗಳಲ್ಲಿ ವ್ಯವಹಾರ ಮಾಡೋದನ್ನು ಶುರು ಮಾಡಿದಾವೆ. ಅಂದ್ರೆ ಈಗ ಡಾಲರ್ನ ಅಸ್ತಿತ್ವಕ್ಕೆ ಕೊಡಲಿ ಪೆಟ್ಟು, ಕ್ಯಾರೆ ಅನ್ನೋರಿಲ್ಲ ಡಾಲರ್ನ. ಇಷ್ಟು ದೊಡ್ಡ ಅಮೌಂಟ್ ನ ತೈಲ ನಮ್ಮ ಡಾಲರ್ನ ಇನ್ವಾಲ್ವ್ಮೆಂಟ್ ಇಲ್ಲದೆ ಅದೆಂಗೆ ಖರೀದಿ ಮತ್ತು ಮಾರಾಟ ಆಗ್ತಾ ಇದೆ? ಇದು ಹೀಗೆ ಮುಂದುವರೆದಿದ್ದೇ ಆದ್ರೆ ಡಾಲರ್ನ ಶವ ಸಂಸ್ಕಾರ ಆಗೋದು ಸಿದ್ಧ. ಇದು ಸಹ ಅಮೆರಿಕದ ಉರಿಗೆ ಕಾರಣ. ರಷ್ಯನ್ ಆಯಿಲ್ ನಮಗೆ ಚೀಪ್ ಆಗಿ ಸಿಗುತ್ತೆ. ಸ್ಥಳೀಯ ಕರೆನ್ಸಿನಲ್ಲಿ ವ್ಯಾಪಾರ ಮಾಡೋದ್ರಿಂದ ನಮ್ಮ ರೂಪಾಯಿನೂ ಸಹ ಬಲಗೊಳ್ಳುತ್ತೆ. ನಮ್ಮ ದೇಶದಲ್ಲಿ ಹಣದುಬ್ಬರವನ್ನು ಕಡಿಮೆ ಮಾಡಬಹುದು. ಇಷ್ಟು ದಿವಸ ಅಮೆರಿಕ ಮತ್ತು ನ್ಯಾಟೋ ಕಂಟ್ರೀಸ್ ಏನ್ ಅನ್ಕೊಂಡಿದ್ವು? ನಾವು ರಷ್ಯಾದ ಮೇಲೆ ಸ್ಯಾಂಕ್ಷನ್ ಹಾಕ್ಬಿಟ್ಟಿದ್ದೇವೆ, ಬಳಲಿ ಬೆಂಡಾಗಿ ಹೋಗಿದೆ ರಷ್ಯಾ, ಉಕ್ರೇನ್ ವಿರುದ್ಧ ಯುದ್ಧ ಮಾಡೋದಕ್ಕೆ ಕಾಸಾದ್ರೂ ಎಲ್ಲಿಂದ ಬರ್ಬೇಕು, ಬಡಿದು ಬಾಯಿಗೆ ಹಾಕೊಂಡ್ ಬಿಡ್ಬೋದು ಅಂತ ಪ್ಲಾನ್ ಮಾಡಿ ಬಂದಿತ್ತು ಅಮೆರಿಕ ಮತ್ತು ನ್ಯಾಟೋ ಕಂಟ್ರೀಸು. ಆದ್ರೆ ಭಾರತನೂ ಸೇರಿದಂತೆ ಚೀನಾ ರಷ್ಯಾದ ಬೆನ್ನಿಗೆ ನಿಂತವು. ನಾನೀಗಾಗ್ಲೇ ಹೇಳ್ದೆ, ನಮ್ಮ ಬೇಡಿಕೆಯ 40% ನಷ್ಟು ತೈಲನ ನಾವು ರಷ್ಯಾದಿಂದ ಪರ್ಚೇಸ್ ಮಾಡ್ತಾ ಇರೋದು. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಷ್ಟು ದುಡ್ಡನ್ನು ನಾವು ರಷ್ಯಾಕ್ಕೆ ಕೊಡ್ತಾ ಇರ್ಬೋದು. ಇದು ಪರಸ್ಪರ ಹೊಂದಾಣಿಕೆಯ ಇಬ್ಬರ ಹಿತ ಒಳಗೊಂಡಿರ್ತಕ್ಕಂತ ಕೊಡು ಕೊಳ್ಳುವಿಕೆ. ನಾವು ರಷ್ಯಾದ ಎಕಾನಮಿಗೆ ಸಹಾಯ ಮಾಡಿದಂತಾಯ್ತು. ರಷ್ಯಾದವರು ನಮಗೆ ಕಡಿಮೆ ಬೆಲೆಗೆ ತೈಲ ಕೊಡ್ತಾ ಇರೋದ್ರಿಂದ ತಿರುಗಿ ಅವರು ನಮ್ಮ ಎಕಾನಮಿಗೂ ಸಪೋರ್ಟ್ ಮಾಡಿದಂತಾಯ್ತು. ಈ ಎಲ್ಲ ಒಳ್ಳೆ ಬೆಳವಣಿಗೆಗಳನ್ನು ನೋಡಿ ನ್ಯಾಟೋ ದೇಶಗಳು ನಿದ್ದೆ ಮಾಡೋದಾದ್ರೂ ಹೇಗೆ? ಹಾಗಾಗಿ ಇಲ್ಲ ಸಲ್ಲದ ಧಮಕಿಗಳನ್ನ ಹಾಕ್ತಾ ಇರೋದು, ತಕ್ಷಣ ಬಂದ್ ಮಾಡಿ ರಷ್ಯನ್ ತೈಲ ಖರೀದಿ ಮಾಡೋದನ್ನ, ಇಲ್ಲದೆ ಹೋದ್ರೆ ಟಾರಿಫ್ ಹಾಕ್ತೀವಿ ಅಂತ. ಇವರೇನ್ ಉಕ್ರೇನ್ಗೆ ಸಹಾಯ ಮಾಡ್ತಾ ಇದಾರೆ ಅನ್ಕೊಂಡ್ರ? ಅಮೆರಿಕ ಉಕ್ರೇನ್ ಮೇಲೆ ಕಣ್ಣಾಕಿರೋದೇ ಅಲ್ಲಿ ಸಿಗ್ತಾ ಇರುವ ರೇರ್ ಅರ್ತ್ ಎಲಿಮೆಂಟ್ಸ್, ಖನಿಜ ನಿಕ್ಷೇಪಗಳೇ ಅವರ ಟಾರ್ಗೆಟ್. ಒಳ್ಳೆ ಹೊಡಿತಾ ಇದಾರೆ ಖನಿಜ ನಿಕ್ಷೇಪಗಳನ್ನ ಉಕ್ರೇನ್ ಇಂದ ಅಮೆರಿಕದವರು. ಅಷ್ಟೇ ಅಲ್ಲದೆ ಉಕ್ರೇನ್ಗೆ ತಮ್ಮ ಶಸ್ತ್ರಾಸ್ತ್ರಗಳನ್ನು ಮಾರುವ ಮೂಲಕ ಬಿಸ್ನೆಸ್ ಸಹ ಮಾಡ್ಕೋತಾ ಇದ್ದಾರೆ. ನಾನ್ ನಿಮಗೆ ಈಗಾಗಲೇ ಹೇಳಿದೆ ಸೆಕೆಂಡರಿ ಸ್ಯಾಂಕ್ಷನ್ ಅಂತ. ರಷ್ಯಾದ ಮೇಲೆ ಈಗ ಏನ್ ಆಲ್ರೆಡಿ ಅಮೆರಿಕ ದಿಗ್ಬಂಧನ ಏರಿದೆ, ಅದು ಪ್ರೈಮರಿ ಸ್ಯಾಂಕ್ಷನ್. ಬೇರೆ ಯಾವುದೇ ದೇಶಗಳು ಈಗಾಗಲೇ ಪ್ರತಿಬಂಧ ಏರಿರುವ ರಷ್ಯಾದ ಜೊತೆಗೆ ವ್ಯಾಪಾರ ಮಾಡೋದಕ್ಕೆ ಶುರು ಮಾಡಿದ್ರೆ ಆ ದೇಶಗಳ ಮೇಲೂ ಅಮೆರಿಕ ಸ್ಯಾಂಕ್ಷನ್ ಹಾಕುತ್ತೆ. ಅದನ್ನ ಸೆಕೆಂಡರಿ ಸ್ಯಾಂಕ್ಷನ್ ಅಂತಾರೆ. ಇಲ್ಲಿ ಭಾರತ ಬೇಕಾದ್ರೆ ರಷ್ಯಾಗೆ ತನ್ನ ಸರಕು ಸರಂಜಾಮುಗಳನ್ನು ಮಾರಬಹುದು, ಅಂದ್ರೆ ರಫ್ತು ಮಾಡಬಹುದು. ಆದ್ರೆ ರಷ್ಯಾದಿಂದ ಯಾವುದೇ ಸರಕು ಸರಂಜಾಮುಗಳನ್ನ ಆಮದು ಅಥವಾ ಕೊಳ್ಳುವಿಕೆ ಮಾಡುವಂತಿಲ್ಲ. ಇದನ್ನೇ ನೋಡಿ ಸೆಕೆಂಡರಿ ಸ್ಯಾಂಕ್ಷನ್ ಅನ್ನೋದು. ಅದರಲ್ಲೂ ಆಯಿಲ್ ನಂತಹ ಬ್ಲಾಕ್ ಗೋಲ್ಡ್ಗೆ ಈ ಪ್ರತಿಬಂಧಗಳು ಜಾಸ್ತಿ ಅಪ್ಲೈ ಆಗುತ್ತೆ. ಆದ್ರೆ ಭಾರತ ಎಲ್ಲಿ ಕೇಳುತ್ತೆ? ದಾಖಲೆಯ ಪ್ರಮಾಣದಲ್ಲಿ ರಷ್ಯಾದಿಂದ ಆಯಿಲ್ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ. ಯಾಕಂದ್ರೆ ನಮ್ಮ ಇಂಟ್ರೆಸ್ಟ್ ಇರೋದೇ ಅಲ್ಲಿ, ಕಡಿಮೆ ದರದಲ್ಲಿ ಆಯಿಲ್ ಸಿಗುತ್ತೆ. ರಷ್ಯಾದವರ ಜೊತೆಗೆ ಸಿಕ್ಕಾಬಟ್ಟೆ ಚೌಕಾಸಿ ನಡೆಯುತ್ತೆ. ನಮ್ಮ ಬೆಲೆಗೆ ಓಕೆ ಅಂದ್ರೆ ಮಾತ್ರ ವ್ಯವಹಾರ. ಈಗಾಗಲೇ ಅಮೆರಿಕ ನಮ್ಮ ಮೇಲೆ 10% ಟ್ಯಾರಿಫ್ ಹಾಕೋದ್ರ ಮೂಲಕ ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರಿ ಮತ್ತು ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಅಪಾಯ ತಂದಿಟ್ಟಾಗಿದೆ. ಹಾಗೂ ಹೀಗೂ ಮಾಡಿ ಏನೋ ಒಂದು ಸರ್ಕಸ್ ಮಾಡಿ ಭಾರತ ಮತ್ತು ಅಮೆರಿಕ ಟ್ರೇಡ್ ಡೀಲ್ಗೆ ಸೈನ್ ಮಾಡಿ ಆಗಿದೆ. ಇದರಲ್ಲಿ ಭಾರತ ತನ್ನ ಹಿತಾಸಕ್ತಿಗಳನ್ನ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ. ಈ ಹಿಂದೆ ಜೈಶಂಕರ್ ಅವರೇ ಯುರೋಪ್ ನಲ್ಲಿದ್ದಾಗ ಒಂದು ಬೋಲ್ಡ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಏನು ಯುರೋಪಿಯನ್ ಮತ್ತು ನ್ಯಾಟೋ ಕಂಟ್ರೀಸ್ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ರಷ್ಯಾದಿಂದ ನೀವು ತೈಲ ಖರೀದಿ ಮಾಡಿ ಯುದ್ಧಕ್ಕೆ ಫಂಡ್ ಮಾಡ್ತಾ ಇದ್ದೀರಿ ಅಂತ. ಯುದ್ಧಕ್ಕೆ ಫಂಡ್ ಮಾಡ್ತಾ ಇರೋದು ನಾವಲ್ಲ, ಗ್ಲೋಬಲ್ ಎಕಾನಮಿಗೆ ನಾವು ಹೆಲ್ಪ್ ಮಾಡ್ತಾ ಇದ್ದೀವಿ. ನಾವೇನಾದ್ರೂ ರಷ್ಯಾದಿಂದ ತೈಲ ಖರೀದಿ ಮಾಡಿ ಅದನ್ನ ರಿಫೈನ್ ಮಾಡಿ ಪೆಟ್ರೋಲು, ಡೀಸೆಲ್, ಗ್ಯಾಸ್ ನಂತಹ ಅನಿಲ ಪದಾರ್ಥಗಳನ್ನ ನಿಮ್ಮ ದೇಶಗಳಿಗೆ ಅಂದ್ರೆ ಯುರೋಪಿಯನ್ ದೇಶಗಳಿಗೆ ರಫ್ತು ಮಾಡದೆ ಹೋಗಿದ್ರೆ ನಿಮ್ಮ ಎಕಾನಮಿ ಏನಾಗ್ತಾ ಇತ್ತು ಯೋಚನೆ ಮಾಡಿ ಅಂತ ಪ್ರಶ್ನೆ ಮಾಡಿದರೆ ತಿರುಗಿ. ಅಂದ್ರೆ ನ್ಯಾಟೋ ಕಂಟ್ರಿಗಳು ಮತ್ತು ಯುರೋಪಿಯನ್ ದೇಶಗಳು ಭಾರತಕ್ಕೆ thanks ಹೇಳ್ಬೇಕು, ಟ್ಯಾರಿಫ್ ಹಾಕ್ತೀವಿ ಅಂತ ಎದುರಿಸೋದಲ್ಲ ಅಂತೇಳಿ ಯುರೋಪಿಯನ್ ಮೀಡಿಯಾಗಳಿಗೆ ಜಾಡಿಸಿ ಎದೆಗೆ ಒದ್ದಂತೆ ರಿಪ್ಲೈ ಕೊಟ್ಟಿದ್ರು ಜೈಶಂಕರ್. ಇವರ ಅಹಂಕಾರ ಎಷ್ಟಿದೆ ನೋಡಿ, ನಾವು ಯಾರ ಜೊತೆಗೆ ವ್ಯಾಪಾರ ಮಾಡಬೇಕು ಮಾಡಬಾರ್ದು, ಯಾರ ತೈಲ ಖರೀದಿ ಮಾಡಬೇಕು ಮಾಡಬಾರ್ದು ಅನ್ನೋದನ್ನ ಇವರು ಡಿಕ್ಟೇಟ್ ಮಾಡ್ತಾರಂತೆ. ರಷ್ಯಾದ ಮೇಲೆ ಸ್ಯಾಂಕ್ಷನ್ ಹಾಕಿದಾಗ್ಲೂ ಸಹ ಭಾರತ ಅದನ್ನ ಖಂಡತುಂಡವಾಗಿ ಖಂಡಿಸಿತ್ತು. UN ನಲ್ಲಿ ರಷ್ಯಾದ ವಿರುದ್ಧ ಪ್ರಸ್ತಾಪ ತಂದಾಗ ಅಮೆರಿಕ ಭಾರತದ ಮೇಲೆ ಒತ್ತಡ ಹೇರೋದಕ್ಕೆ ಪ್ರಯತ್ನ ಮಾಡ್ತು, ರಷ್ಯಾದ ವಿರುದ್ಧ ಭಾರತ ವೋಟ್ ಹಾಕ್ಲಿ ಅಂತ. ಭಾರತ ಹಾಗೂ ಕೂಡ ರಷ್ಯಾದ ವಿರುದ್ಧ ವೋಟ್ ಮಾಡ್ಲಿಲ್ಲ. ಭಾರತದ ನೀತಿ ಸ್ಪಷ್ಟ ಇದೆ. ಅಮೆರಿಕ ಕೇಳಿರೋದು, ನಾವು ನಿಮ್ಮ ಹತ್ರ ಬೇಕಾದ್ರೂ ತೈಲ ಖರೀದಿ ಮಾಡ್ತೇವೆ, ಮಿಡಲ್ ಈಸ್ಟ್ ಇಂದಾನೂ ಮಾಡ್ತೇವೆ, ಆದ್ರೆ ನೀವು ಪರ್ಟಿಕ್ಯುಲರ್ ಆಗಿ ಪಾಯಿಂಟ್ ಔಟ್ ಮಾಡಿ ರಷ್ಯಾದಿಂದನೇ ಮಾಡುವಂತಿಲ್ಲ ಅಂದ್ರೆ ಹೇಗಾಗುತ್ತೆ? ಅದಕ್ಕೂ ನಿಮಗೂ ಸಂಬಂಧ ಇಲ್ಲ. ಸ್ಪಷ್ಟವಾಗಿ ಹೇಳಿದೆ, ಯಾವುದೇ ಕಾರಣಕ್ಕೂ ರಷ್ಯಾದ ತೈಲ ಖರೀದಿಯನ್ನ ಕಡಿಮೆ ಮಾಡಲ್ಲ. ಇದೇ ಅವಕಾಶವನ್ನು ಬಳಸಿಕೊಂಡು ಅಮೆರಿಕದ ಜೊತೆಗೆ ಚೌಕಾಸಿಗೆ ಇಳಿದಿದೆ ಭಾರತ. ನೀವಿಷ್ಟೆಲ್ಲ ರಾಗಾಲಾಪ ಮಾಡ್ತೀರಾ, ನಮಗೆ ಹಿತೋಪದೇಶ ಮಾಡೋದಕ್ಕೆ ಬರ್ತೀರಲ್ಲ, ರಷ್ಯಾದವರು ಕೊಡೋ ಬೆಲೆನಲ್ಲಿ ನೀವು ನಮಗೆ ತೈಲ ಕೊಡ್ತೀರಾ? ಅದೇ ರೇಟು ಅಥವಾ ಅದಕ್ಕಿಂತ ಕಡಿಮೆ ರೇಟ್ ಹಾಕೊಡೋದಾದ್ರೆ ಹೇಳಿ, ನಾಳೆಯಿಂದ ನಿಮ್ಮ ಹತ್ರನೇ ಖರೀದಿ ಮಾಡ್ತೀವಿ. ಇದು ಭಾರತ ಕೊಟ್ಟಿರುವ ಡೈರೆಕ್ಟ್ ರಿಪ್ಲೈ. ಎಲ್ಲಾದ್ರೂ ಅಮೆರಿಕ ಆಯಿಲ್ ರೇಟ್ ಕಡಿಮೆ ಮಾಡುತ್ತಾ? ಅದು ಸಾಧ್ಯನಾ? ಅಂದ್ರೆ ಅವರ ಬಾಣನ ಅವರ ಕಡೆಗೆ ತಿರುಗಿಸಿದಂತೆ. ಈಗ ವರ್ಸ್ಟ್ ಸಿಚುವೇಶನ್ನೇ ಬಂತು ಅಂತ ತಿಳ್ಕೊಳ್ಳಿ. ಅಮೆರಿಕ ನಮ್ಮ ವಿರುದ್ಧ 100% ಟಾರಿಫ್ ಹಾಕೇ ಬಿಡ್ತು ಅಂತ ತಿಳ್ಕೊಳ್ಳಿ.
ಪ್ರಪಂಚದಲ್ಲಿ ಅಮೆರಿಕ ಒಂದೇನಾ ದೇಶ ಇರೋದು? ಏಷ್ಯನ್ ಕಂಟ್ರೀಸ್ ಇಲ್ವಾ? ಆಸಿಯಾನ್ ರಾಷ್ಟ್ರಗಳಿಲ್ವಾ? ಗ್ಲೋಬಲ್ ಸೌತ್ ಇಲ್ವಾ? ಅಮೆರಿಕ ಕೂಪಮಂಡೂಕದ ರೀತಿ ಯೋಚನೆ ಮಾಡ್ತಾ ಇದೆ. ಬಾವಿನೇ ಅಲ್ಲ ಪ್ರಪಂಚ, ಅದರಿಂದ ಆಚೆಗೂ ಇದೆ. ಅಮೆರಿಕಕ್ಕಿಂತ ದೊಡ್ಡ ಮಾರ್ಕೆಟ್ ಪ್ರಪಂಚದಲ್ಲಿದೆ. ಈಗ ಚೈನಾದವರೇ ಅಮೆರಿಕಕ್ಕೆ ಆಲ್ಟರ್ನೇಟಿವ್ ಫೈಂಡ್ ಔಟ್ ಮಾಡಿಲ್ವಾ? ಈಗ ಚೈನಾ ಟಾರ್ಗೆಟ್ ಮಾಡಿರೋದು ಗ್ಲೋಬಲ್ ಸೌತ್ ನ. ಭಾರತಕ್ಕೂ ಸಹ ಸಾಕಷ್ಟು ಆಪ್ಷನ್ಗಳಿದಾವೆ ಸ್ನೇಹಿತರೆ. ಗ್ಲೋಬಲ್ ಸೌತ್ ಅಲ್ಲಿ 130 ದೇಶಗಳು ಬರುತ್ತೆ. ಅಲ್ಲಿಗೆ ರಫ್ತು ಮಾಡಿದ್ರಾಯ್ತು. ಒಂದು ವೇಳೆ ಡಾಲರ್ ಸ್ವಿಫ್ಟ್ ಕರೆನ್ಸಿಯಿಂದ ಭಾರತವನ್ನು ಹೊರಗಿಟ್ಟಿದ್ದೇ ಆದ್ರೆ ನಮ್ಮದೇ ಆದ ಕರೆನ್ಸಿ ಸಿಸ್ಟಮ್ ಇದೆ, UPI ಇದೆ, ಅದರಲ್ಲಿ ನಾವು ವ್ಯವಹಾರ ಮಾಡ್ತೀವಿ. ಅಮೆರಿಕದ ಪ್ಲಾನ್ ಏನು? ಅದರ ಬಳಿ ಅತಿ ದೊಡ್ಡ ತೈಲ ರಿಸರ್ವ್ ಇದೆ. ಯುದ್ಧ ಯುದ್ಧ ಅನ್ನುವ ಸನ್ನಿವೇಶನ ನಿರ್ಮಾಣ ಮಾಡಿ ತೈಲ ಮಾರೋ ಕಂಟ್ರೀಸ್ಗಳಿಗೆಲ್ಲ ಸ್ಯಾಂಕ್ಷನ್ ಏರಿ ದಿಢೀರಂತ ತೈಲದ ಬೆಲೆ ಏರುವಂತೆ ಮಾಡಿ ತಮ್ಮ ದೇಶದಿಂದ ಆಯಿಲ್ ರಫ್ತು ಮಾಡೋ ಮೂಲಕ ದುಡ್ಡು ಮಾಡ್ಕೊಳ್ಳೋದು ಮತ್ತು ತನ್ನ ಡಾಲರ್ ವ್ಯಾಲ್ಯೂನ ವೃದ್ಧಿ ಮಾಡ್ಕೊಳ್ಳೋದು. ಇದು ನೋಡಿ ಕುತಂತ್ರಿ ಅಮೆರಿಕದ ರಣತಂತ್ರ. ಭಾರತಕ್ಕೆ ಎಲ್ಲ ವಿಚಾರಗಳು ಸ್ಪಷ್ಟವಾಗಿ ಗೊತ್ತಿದಾವೆ. ಇಂತಹ ಗೊಡ್ಡು ಬೆದರಿಕೆ ಹಳ್ಳಕ್ಕೆ ಬೀಳೋದೇ ಇಲ್ಲ. ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.